ಶ್ರೀರಾಮನ ಬಗ್ಗೆ ವಿದ್ವಾನ್ ವಿಶ್ವನಾಥ್ ಭಟ್ ನಿರ್ಗಾನ್ ಇವರ ಸಂದೇಶವನ್ನು ಕೇಳಿ.
ಇಂದೀವರೇಂದ್ರಮಣಿಸುಂದರಮಿಂದಿರೇಶಂ ಬಂದೀಕೃತೇಂದ್ರರಿಪುವೃಂದಮಮಂದವೀರ್ಯಂ ಮಂದಸ್ಮಿತಪ್ರಸರನಂದಿತಲೋಕವೃಂದಂ ವಂದೇ ದಿನೇಂದ್ರಕುಲನಂದನ ರಾಮಚಂದ್ರಂ. ರಾಮೋ ವಿಗ್ರಹವಾನ್ ಧರ್ಮಃ. ಶ್ರೀರಾಮನು ಧರ್ಮದ ಪ್ರತಿಮೂರ್ತಿ. ರಾಮ ಎಂಬ ಎರಡಕ್ಷರ ಹೇಳಿದೊಡನೆ ಕೇಳಿದೊಡನೆ ಮೈ ಪುಳಕಿತವಾಗುತ್ತದೆ. ಮರ್ಯಾದಾ ಪುರುಷೋತ್ತಮನ ಕರುಣೆ ಆದರ್ಶಗಳು ಒಳಗಿನ ಭಾವವನ್ನು ಆರ್ದ್ರಗೊಳಿಸುತ್ತದೆ. ರಾಮ ಮನದ ಒಡೆಯ, ಮನೆಯ ಒಡೆಯ, ದೇಶದ ನಾಯಕ, ವಿಶ್ವದ ನಾಯಕ, ಸಕಲ ಜಗತ್ತಿನ ಮರ್ಯಾದೆಯ ನಾಯಕ, ಸ್ಥಾಪಕ. ಮರ್ಯಾದಾಯ ಸಕಲ ಜಗತಾಂ ನಾಯಕ ಸ್ಥಾಪಕತ್ವಂ. ಈ ರೀತಿಯಾಗಿ ಶ್ರೀರಾಮಚಂದ್ರನನ್ನು ಸ್ತೋತ್ರ ಮಾಡಿದ್ದಾರೆ. ಯಾವ ಹಂತದಲ್ಲೂ ಮಾನವ ಗಡಿಯನ್ನು ಮೀರದಿರುವ ಕಾರಣ ಮರ್ಯಾದಾ ಪುರುಷೋತ್ತಮನಾದ. ಇಂತಹ ದಿವ್ಯ ಭವ್ಯ ವ್ಯಕ್ತಿತ್ವವುಳ್ಳ ಶ್ರೀರಾಮಚಂದ್ರನ ಪ್ರತಿಷ್ಠೆ ಈ ದೇಶ ಕಂಡ ಸೌಭಾಗ್ಯಗಳಲ್ಲೊಂದು. ಇದು ರಾಮ ಪ್ರತಿಷ್ಠೆ ಮಾತ್ರ ಅಲ್ಲ, ಭಾರತದ ಮಾನ ಪ್ರತಿಷ್ಠೆ, ಭಾರತದ ಪ್ರಾಣ ಪ್ರತಿಷ್ಠೆ. ರಾಮನ ನೀತಿ, ಭರತನ ಪ್ರೀತಿ, ಲಕ್ಷ್ಮಣನ ನಿಷ್ಠೆ, ಸೀತೆಯ ಪ್ರೇಮ, ಹನುಮನ ಭಕ್ತಿ, ಪ್ರಜೆಗಳ ಅನುರಕ್ತಿ, ಇದು ರಾಮರಾಜ್ಯದ ಆದರ್ಶಗಳು. ಆ ಕಾರಣದಿಂದಲೇ ಶ್ರೀರಾಮ ನಮಗೆ ಆರಾಧ್ಯನೂ ಆದ, ಆದರ್ಶನೂ ಆದ. ಯಶ್ಚ ರಾಮಂ ನ ಪಶ್ಯೇತ್ತು ರಾಮೋ ಯಂಚ ನ ಪಶ್ಯತಿ ನಿಂದಿತಃ ಸ ವಸೇನ್ ಲೋಕೆ ಸ್ವಾತ್ಮಾಪ್ಯೇನಂ ವಿಗರ್ಹತೆ. ಯಾರು ರಾಮನನ್ನು ನೋಡಲಿಲ್ಲವೋ, ರಾಮ ಯಾರನ್ನು ನೋಡಲಿಲ್ಲವೋ ಅವನ ಜನ್ಮ ವ್ಯರ್ಥ, ಅವನ ಆತ್ಮವೂ ಅವನನ್ನು ನಿಂದಿಸುತ್ತದೆ. ಇದು ರಾಮಾಯಣದ ಸಂದೇಶ. ನಾವು ಶ್ರೀರಾಮನನ್ನು ಕಾಣುವ, ಶ್ರೀರಾಮ ನಮ್ಮನ್ನು ಅನುಗ್ರಹಿಸುವ ಅದ್ಭುತವಾದ ಈ ಮಹತ್ ಕಾರ್ಯವನ್ನು ಕೈಗೊಂಡ ಪ್ರತಿಯೊಬ್ಬರಿಗೂ ಹೃತ್ಪೂರ್ವಕ ಅಭಿವಂದನೆಗಳು. ಇದರಲ್ಲಿ ಅಪಸ್ವರ ಬೇಡ, ಮೂರ್ಖತನ ಬೇಡ, ದೈವದ್ರೋಹಿಗಳಾಗದೆ ದೇವಬಂಧುಗಳಾಗಿ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಶ್ರೀರಾಮನೆಂದರೆ ಎಲ್ಲ ಜೀವಿಗಳಿಗೂ ಹಿತ ಬಯಸುವವನು, ಕ್ಷಮಾಗುಣವುಳ್ಳವನು, ಬುದ್ಧಿವಂತನು, ತ್ಯಾಗಶೀಲನು, ಧೈರ್ಯಶಾಲಿ, ಎಲ್ಲರನ್ನೂ ಗೌರವಿಸುವವನು, ನಿರಹಂಕಾರನು, ತತ್ವಸದ್ಗುಣಬುದ್ಧ ವ್ಯಕ್ತಿ, ಅಸೂಯೆ ಇಲ್ಲದವನು, ಸತ್ಯ ಹೇಳುವವನು, ಪ್ರವೀಣನು, ಎಲ್ಲವನ್ನೂ ತಿಳಿದವನು, ಸಮರ್ಥನು, ಉತ್ತಮ ಮಾತು, ಅತ್ಯುತ್ತಮ ನಡವಳಿಕೆ ಉಳ್ಳವನೇ ಶ್ರೀರಾಮ. ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಬೇರೆಯವರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ. ಜೈ ಶ್ರೀರಾಮ್.